ಮನಗೆದ್ದ ನಮ್ಮನೆ ಮಗಳು ಅಪರಂಜಿಯನ್ನು ಸ್ತ್ರೀ ಅಕ್ಕ ಗುಡಿ ಮ್ಯಾಗಿನ ಕಳಸದ ಹಂಗ ಹಂಗೀಜಿ ಕನ್ನಡಕ ನಗು ಸುತ ನಗು ತಾಯಿ ಇದ್ದರ ಅಪ್ಪು ಅವರ ಪಟ ಅಭಿಮಾನಿ ಹುಟ್ಟು ತಲೆ ಸ್ವಾಭಿಮಾನಿ ಅವರಂತೆ ನೀನು ಕೊಡುಗೈದಾನಿ ಕಷ್ಟಕ್ಕೆ ಕರುಗು ಕರುಣಿ ಹ್ಯಾಪಿ ಬರ್ತಡೆ ಗುಡಿಮ್ಯಾಗಿನ ಕಳತದ ಹಂಗ ಕಾನೀತಿ ಕನ್ನಡಕ ಶಶಿಕಲಾ ತಾಯಿಯ ಒಡಲ ಮಂಗಳೂರ ಮಣ್ಣಿಗೆ ಪಾದಾಗಿಟ್ಟಿ ಕಷ್ಟದಾಗ ಬೆಳೆಸಳ ಕಲಿಯಷ್ಟೋ ಕಷ್ಟ ನೋಡಿ ಅಂಗರಾಗಿ ಹೆಸರು ಮಾಡಿ ಬೆಳೆದು ನಿಂತಿರುವೆ ಅಕ್ಕ ಎಲ್ಲರ ಜೋಡಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಅಂತೂ ಬಹಳ ತನಿಯ ಅವರ ವತಿಯಿಂದ ತಿಳಿಸುವ ಶುಭಾಶಯ గుడి మ్యాగిన కళత హి కన్నడక హ్యాపీ బర్త్ డే అనో ఇవతూ ನಿಮ್ಮ ಹುಟ್ಟುಹಬ್ಬದ ಸಲುವಾಗಿ ಶಿವಣ್ಣ ಹಾಗೂ ಗೀತಕ ಈ ವೇದಿಕೆ ಮೇಲೆ ಬಂದಿದ್ದೆ ನಿಮಗೆ ನಾವು ಕೊಡ್ತಿರೋ ದೊಡ್ಡ ಗಿಫ್ಟ್ ಇದು ಶಿವಣ್ಣನ ಗಿಫ್ಟ್ ನಿಮಗೆ ಎಂತ ಗಿಫ್ಟ್ ಇದು ಬರ್ತ್ ಡೇ ಅನು ಈ ಗಿಫ್ಟ್ ಹೇಗಿದೆ ಆಕ್ಚುಲಿ ಲಾಸ್ಟ್ ಇಯರ್ ಕೂಡ ಅಣ್ಣ ಮತ್ತೆ ಅಕ್ಕ ಬಂದಿದ್ರು ನಂಗೆ ಸರ್ಪ್ರೈಸ್ ಮಾಡೋದಕ್ಕೆ ಇದೇ ಸರ್ಗಮ ಕಾರ್ಯಕ್ರಮದ ಮೂಲಕ ನಾನು ಇದು ಯಾವತ್ತೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಸರ್ ಇದು ಮನ್ಸಿಗೆ ನಾನು ಯಾವಾಗ್ಲೂ ಅನ್ಕೊಂತಿದ್ದು ನಮ್ಮಅಮ್ಮ ಇಬ್ಬರೇ ಮಕ್ಕಳು ನಾನು ನನ್ನ ತಮ್ಮ ಜೀವನದ ಹೋರಾಟಗಳಲ್ಲಿ ಈ ಜಂಜಾಟಗಳಲ್ಲಿ ರೇಸಲ್ಲಿ ಚೆನ್ನಾಗ್ ಹಾಕ್ಬೇಕು ಮನೇಲಿ ಸಾಕ್ಬೇಕು ಬರದಲ್ಲಿ ನನ್ನಲ್ಲಿ ಇದ್ದದ್ ಒಂದೇ ಕೊರಗೇನ್ ಗೊತ್ತಾ ನನ್ ಬೆನ್ನ ಹಿಂದೆ ನಿಲ್ಲುವಂತ ಯಾರಾದ್ರೂ ಒಬ್ಬ ಅಣ್ಣ ಇರ್ಬೇಕು ಅಂತ ನನ್ಗೊಬ್ಬ ಅಣ್ಣ ಇದ್ರೆ ಬಹುಶಃ ನನ್ ಜವಾಬ್ದಾರಿ ಅವ್ರು ನೋಡ್ಕೊಂತಿದ್ರು ನನ್ಗೆ ನೀನ್ ಸುಸ್ತಾಗಿದ್ಯಾ ಪರವಾಗಿಲ್ಲ ನೀನ್ ಡ್ರೆಸ್ ಅಂತ ಹೇಳೋದಕ್ ಒಬ್ಬ ಅಣ್ಣ ಇರ್ತಿದ್ದ ಅಂತ ಅನ್ಕೊಂಡಿದ್ದೆ ಅದ್ ಯಾವತ್ತೂ ಸಿಕ್ಕಿರ್ಲಿಲ್ಲ ನನ್ ದೇವ್ ಇವತ್ ನನಗ್ ಕೊಟ್ಟಿರೋದು ಶಿವಣ್ಣ ಅನ್ನೋ ಅಣ್ಣ ಗೀತಕ್ಕ ಅನ್ನೋ ಒಂದ್ ಅಕ್ಕ ನಾವು ಅವರ ಕುಟುಂಬವನ್ನ ಅಭಿಮಾನಿಸೋದು ಕೋಟ್ಯಾಂತರ ಜನ ಇದ್ದಾರೆ ಆ ಕೋಟ್ಯಾಂತರ ಜನರಲ್ಲಿ ಕೆಲವೇ ಕೆಲವ ಜನರನ್ನ ಅವರ ಮನೆ ಒಳಗಡೆ ಅಪ್ಪುಗೆಯಿಂದ ಕರ್ಕೊಳ್ಳೋ ಒಂದು ಅದೃಷ್ಟ ಇರೋದು ಅವರ ಮನೆ ಒಳಗಡೆ ಕುತ್ಕೊಂಡು ಅವ್ರು ಮಾಡಿರೋ ಅಡಿಗೆ ತಿನ್ನುವಂತಹ ಅದೃಷ್ಟವನ್ನ ನಾವು ಪಡ್ಕೊಂಡಿದೀವಿ ಅಂತ ಅಂದ್ರೆ ಬಹುಶಃ ನಾನ್ ಲೈಫ್ ಅಲ್ಲಿ ಏನ್ ಗಳಿಸಿದೀನೋ ಇಲ್ಲ ಗೊತ್ತಿಲ್ಲ ಅಣ್ಣ ಮತ್ತೆ ಅಕ್ಕನ ಗಳಿಸ್ಕೊಂಡಿದಿನ ಸಂತೋಷದ ಕ್ಷಣಗಳಲ್ಲಿ ಅವ್ರ ಜೊತೆ ಇರೋದು ಬೇರೆ ಅಕ್ಕ ಫಸ್ಟ್ ಬಂದು ವರುಣ್ಗೆ ನನಗೆ ನನ್ಗೆ ಹೇಳಿದಾಗ ನಾವು ಅವ್ರ ಲೈಫ್ ಅಲ್ಲಿ ಇಂಪಾರ್ಟೆಂಟ್ ಇದೀವಿ ಅನ್ನೋ ನಮ್ಗೊಂದು ಸ್ಥಾನ ಕೊಡ್ತಾರಲ್ಲ ಸರ್ ದಿಸ್ ಇಸ್ ವಾಟ್ ವಿ ಹ್ಯಾವ್ ಅರ್ನ್ ಅದಕ್ಕೆ ನಾವ್ ಅರ್ಹಳೋ ಇಲ್ಲೋ ಗೊತ್ತಿಲ್ಲ